ಕೊಟ್ಟ ಮಾತು ತಪ್ಪರ್ದು, ಇಟ್ಟು ಗುರಿ.
ಕೊಟ್ಟ ಮಾತ ಮರಿಬಾರದು, ಇಟ್ಟು ಗುರಿ ತಪ್ಪಬಾರದು.
ಇದನ್ನ ಎಲ್ಲಾರ್ಗಿ ಹೇಳ್ರಿ ಕರೆ, ನಮಗ್ ಹೇಳ್ಬೇಡ್ರಿ ಇದನ್ನ.
ಯಾಕ
ಇದನ್ನೆಲ್ಲ ನಾವು ಮಾಡೇ ಬಂದೆ ಹಿಂದ.
ನೀನು
ಹಾ, ಕೊಟ್ಟ ಮಾತು ತಪ್ಪಿಲ್ಲ, ಇಟ್ಟು ಗುರಿನೂ ಮರ್ತಿಲ್ಲ ನಾವು.
ವಯಸ್ಸು ಎಟ್ಟಾಗೈತಿ ನಿನಗ?
ವಯಸ್ಸು ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಬಂದದ್ರೀಗ.
ಈಗ
ಹೌದು,
ಕೊಟ್ಟ ಮಾತ ಮರಿಬಾರದು, ಇಟ್ಟ ಗುರಿ ತಪ್ಪಬಾರದು ಅಂತೇಳಿ ಹಿಂಗ ಅನುಭವಿಗಳು ಹೇಳ್ಯಾರ.
ನಾವು ಇಟ್ಟು ಗುರಿನೂ ತಪ್ಪಿಲ್ಲ, ಕೊಟ್ಟ ಮಾತು ತಪ್ಪಿಲ್ಲ.
ಅಂತ ಸಾಧನೆ ಏನು ಮಾಡಿದ ಸ್ವಲ್ಪ ಹೇಳ ನನಗ.
ಆ ಮತ್ತೆ ಕೇಳಿ ನೀ ಹೇಳ್ತನು. ನಾವೊಂದು ಗುರಿ ಇಟ್ಟಿದ್ದೆ, ನಮ್ಮ ಮಾವನ ಮಗಳು ಬಹಳ ಚಂದದಲು, ಆಕಿನ ತರಬೇಕು ಅನ್ನೋದು ಗುರಿ ನಾ ಇಟ್ಟಿದ್ದೆ.
ಏನು? ಹ
ನಮ್ಮ ನಮ್ಮ ಅಪ್ಪಗೊಂದು ಮಾತು ಕೊಟ್ಟಿದ್ದ, ತಂದೆ ತರ್ತನ ತಂದ.
ಮಾತ್ ಯಾರಿಗೆ ಕೊಟ್ಟಿದ್ದಿ?
ಹ
ಮಾವನ ಮಗಳನ್ನೂ ಗೆಲ್ತಾನೆ ನಮ್ಮ ಅಪ್ಪ ಕೊಟ್ಟ ಮಾತು ಕರೆಯದ.
ಉಳಿಸ್ಕೊಂಡಿ
ಹಾ, ಮತ್ತ
ಅಂದ್ರೆ ನಿನ್ನೆ ವಿಚಾರ, ಅತ್ತೆ ಮಗ ಆಗಬೇಕಂತೇಳಿ ಗುರಿ ಇಟ್ಟಿದ್ದಿ, ನಿಮ್ಮ ಅಪ್ಪಗ ಮಾತು ಕೊಟ್ಟಿದ್ದಿ, ತಗೊಂಡು ಬಂದಿ,
ಹೌದು. ಹಾ, ತಗೊಂಬನ್ನಿ.
ಒಳ್ಳೆ ಕೆಲಸ ಮಾಡ್ದಿ.
ಹೌದು, ಮತ್ತ ಯಾಕ್ರಿಪ್ಪ?
ಯಾಕಂದ್ರ ಇಲ್ಲಿ ನಿಮ್ಮ ಗುರಿ ತಪ್ಪಿ ಹೋಯ್ತು, ಈ ಗುರಿ ಅಲ್ಲ ಆಗಲಿಲ್ಲ.
ಹಾ, ಯಾಕ್ರಿಪ್ಪ?
ಇಪ್ಪತ್ತು ವರ್ಷ ತನ ನೀ ಹೆಂಗಿದ್ದೆ ಅಂತ ಕೇಳಿದ್ರೆ ನಿನ್ನಗ ಪ್ರಪಂಚಕ್ಕೆ ಸಂಬಂಧ ಇರ್ಲಿಲ್ಲ. ಹೆಂಗ ಸಂಬಂಧ ಇರ್ಲಿಲ್ಲ?
ಹೆಂಗಿರ್ಲಿಲ್ಲ?
ಈಗ ನಿಮಗೆ ಯಾವರಪ್ಪ ದಾರಿ ಹಿಡಿದು ಹೋಗ ಬಂದು ಕೇಳ್ತಾನೆ, ನೀವು ಮನೆ ಮುಂದೆ ನಿಂತಿರ್ತಿ, ನೀ ತೋಟದ ದಂಡಿಗೆ ನಿಂತಿರ್ತಿ, ಏ ತಮ್ಮ ಇದು ಹೊಲ ಯಾರ್ದು?
ಹಾ, ನಂಬುದು ನಂಬುದದ.
ನೀ ಏನ್ ಹೇಳ್ತಿ? ನಂಬುದದತ್ತಿ.
ಹೌದು,
ಐತ್ ಮನಿ ಯಾರ್ದತ್ ಕೇಳಿದ್ರೆ ಏನೈತಿ?
ಅದು ನಮ್ಮ ಮತ್ತೆ ಆತನ್ರಿ ನಾ.
ಹಿಂಗ ಹೊಲ ಈ ಕುರಿ ಯಾರು ಅಂದ್ರ ದನ.
ಅವು ನಮ್ಮ, ಅವು ನಮ್ಮ.
ಇಪ್ಪತ್ತು ವರ್ಷ ತನ ಹಿಂಗ ನಮ್ಮ ಎತ್ತೀರಿ ನೀವು.
ಹೌದು
ಯಾವಾಗ ಇಪ್ಪತ್ತ ವರ್ಷ ದಾಟ್ತು, ಹೌದಲ್ಲ?
ಹೌದು ಹೌದೌದು.
ಅದಕ್ಕ ಹೇಳ್ತಾನ ರಾಜಕುಮಾರ, ನಾಳೆ ಮಾಡುವ ಕೆಲಸ ಹಿಂದೆ ಮಾಡು, ನಾಳೆ ಅನ್ನೋದು ನಿನಗ ಕೇಡ ನೋಡು.
ಏನ್ ಹೇಳ್ತಾನ? ಹೌದು ಹೌದೌದು.
ಅದಕ್ಕ ಏನೇ ಮಾಡು ನಿರುಸು ಬೆಳೆಯಿತ್ತು.
ಹಾ, ಹೌದು
ಅವ್ರ ಹೊಲ ನಿಮ್ಮೊಲ ಕೂಡಿ ಹತ್ತೇವ್ ಬಾಂದಿಲ್ಲ ನಡಬರ್ಕ.
ಹೌದೌದು
ರಗಡ ದೇವ್ರ ಕೊಟ್ಟಾನ ನೂರು ಚೀಲ ಆಗಟ್ಟು ಜ್ವಾಳ ಬೆಳೆದದೆ, ಹೊಲದಾಗ ಮೆದಿ ಬಿದ್ದಾವ.
ಹೌದು.
ಕರೆ ಮಗ್ಗಲ್ ಹೊಲ್ದವನು ಕೊಯ್ದು ಹೋಗದಾನೆ, ನೀವು ಕೊಯ್ದು ಹೋಗದೆ. ಮನಸ್ಸು ಏನತ್ತತಿ, ಅವನು ಹೊಲ್ದಂದು ಒಂದ್ ಎರಡು ಹೊರಿ ತಂದು ಹೊಕ್ಕೊಂಡಿದ್ದು ಹೆಚ್ಚಿಗೆ ಮಾಡ್ಕೋಬೇಕತ್ತೈತಿ ಮನುಷ್ಯ.
ನೋಡಲ್ಲಿ
ಆ ಮಾರ್ತ ಗೆದ್ರು ಯಾರಿಗಾರ ಬೇಡಿದ್ರ ಕೊಡುತ್ತೇಳಿ ಜೋಳಿಗೆ ಹಾಕೊಂಡ್ರ ಕರೆ ನಿತ್ಯ ದಾಸೋಗ ಮಾಡಿದಾರ ಅವರು.
ಗೆದ್ದವರು ಯಾರಿಗಿಲ್ಲ. ಹೌದು ಹೌದೌದು.
ಮಾಸ್ತರ ಬೇಡೋದಂದ್ರೆ ಯಾನು ಬೇಡಬೇಕಾಗ್ಯದಂತ ಕೇಳಿದ್ರೆ ನೀನು ಅಸತ್ಯದ ಅದಕ್ಕೆ ಹೇಳ್ತಾರೆ ಮಹಾತ್ಮರು.
ಏನ್
ಭಾಳ ಹೈರಾಣಾಗಿ ನೀವು ಇಟ್ಟೊಂದು ಪರಮಾತ್ಮನ ಸೇವೆ ಕೇಳ್ಬೇಕಂತ ತಿಳ್ಕೊಂಡು ಕೆಲವೊಬ್ಬರು ಭಾಳ ಗಟ್ಟಿ ಹಿಡ್ಕೊಂಡು ಗೊತ್ತೇರಿ.
ಕೂತಾರಿಪ್ಪ ಅವರು. ಹೌದು
ಒಮ್ಮ ಕಳೆದ ಸಮಯ ಆಡಿದ ಮಾತ ಕಳೆದ ಸಮಯ ಮರಳಿ ಬರಂಗಿಲ್ಲತ್ತದು.
ಹೌದು. ಏನು
ಒಮ್ಮೆ ಆಡಿದ ಮಾತ ಕಳೆದ ಸಮಯ ಮರಳಿ ಬರಂಗಿಲ್ಲ.
ಮರಳಿ ಬರಂಗಿಲ್ಲ, ಹೌದು.
ಇವತ್ತಿನ ದಿವಸ ಈ ಕುರುಗೋಟ ಗ್ರಾಮದ ಡೊಳ್ಳಿನ ಸಂಘ ಶಿವಣಗಿ ಶಿವರಾಯ ಮಾಸ್ತರ ಡೊಳ್ಳಿನ ಸಂಘ ಎರಡು ಕೂಡಿಸಿರಿ.
ಹೌದು.
ಇವತ್ತು ಏನ ಪಡಿದ ಪಡ್ಕೊಂಡು ಬಿಡುದದ, ಮತ್ತೆ ನಾಳೆಗೆ ಕೇಳ್ತೀನಿ ಅಂದ್ರೆ ಈ ಕಾವು ಸಿಗಂಗಿಲ್ಲ.
ಸಿಗಂಗಿಲ್ಲ, ನೀವು ಬರಂಗಿಲ್ಲ ಇಲ್ಲಿ.
ಯಾಕೆ ಬರಂಗಿಲ್ಲ?
ನಿಮಗ್ ನಾಳೆ ರೊಕ್ಕ ಕೊಡಂಗಿಲ್ಲ ಇವರು.
ಕೊಟ್ರ
ನೀವ್ ಯಾಕೆ ಬಿಡ್ತಿದ್ರಿ?
ಕೊಟ್ರ ಬರ್ತೀವಿ.
ಬರ್ತೀರಿ. ಹೌದು.
ಕೊಟ್ರ ಮತ್ತೆ ನಾಳೆ ನಾವು ಬರ್ತೀವಿ, ಮತ್ತೊಬ್ರು ಬರ್ತಾರ, ಮತ್ತೆ ಇದಕ್ಕೆ ದೊಡ್ಡ ಟೇಜನ್ ಹೊಡಿತಾರ.
ಹೌದು.
ಹೊಡ್ಯಾಕ ಬರ್ತದ ಕರೆ.
ಹಾ ಹಾ
ಸಮಯ ಹೋಯ್ತು.
ಹೌದು ಹೌದು.
ಸಮಯ ಹೆಂಗೋಯ್ತು?
ಹೆಂಗ್ರಿಪ್ಪ ಅದು?
ಇವತ್ತಿನ ದಿವಸ ಇವತ್ತು ರಾತ್ರಿ ಎಂಟು ತಾಸ ನೀವು ಪುಕ್ಕಟ್ಟ ಕಾಲಗಳಿದ್ರಿ ಅಂದ್ರ ನಿಮ್ಮ ಆಯುಷ್ಯದೊಳಗೆ ಎಂಟು ತಾಸು ಆಯುಷ್ಯ ಕಡಿಮೆ ಆಯ್ತು.
ಹಾ
ಈ ಆಯುಷ್ಯ ಮತ್ತು ಹೊಳ್ಳಿ ಸಿಗಂಗಿಲ್ಲ ನಿಮಗೆ.
ಹೌದು ಹೌದು.
ಹಾ, ಸಿಗಂಗಿಲ್ಲ. ಇದು ಅದಕ್ಕೆ ಹೇಳ್ತಾರವರು, ಆಡಿದ ಮಾತ ಕಳೆದ ಸಮಯ ಮರಳಿ ಬರಂಗಿಲ್ಲ.
ಹೌದು
ಎಂಟು ತಾಸು ಆಯುಷ್ಯ ನಮ್ಮದು ಕಳೀತು, ಮತ್ತ ನಾಳೆ ಕೇಳ್ತೀನಿ ಅಂದ್ರೆ ಮತ್ತ ಅದರ ಆಯುಷ್ಯ ಇಡ್ಬೇಕಾಗ್ತೈತಿ.
ಹೌದೌದು. ಹೌದು.
ಹೌದಲ್ಲ?
ಹೌದೌದು.
ಅದಕ್ಕೆ ಹೇಳ್ತಾನ ರಾಜಕುಮಾರ, ನಾಳೆ ಮಾಡುವ ಕೆಲಸ ಹಿಂದೆ ಮಾಡು, ನಾಳೆ ಅನ್ನೋದು ನಿನಗ ಕೇಡ ನೋಡು.
ಏನ್ ಹೇಳ್ತಾನ? ಹೌದು. ಹೌದೌದು.
ಅದಕ್ಕೆ ಏನೇ ಮಾಡೋದು ಆಗಿಂದಾಗ ಮಾಡ್ಬೇಕು. ಅದಕ್ಕೆ ಹೇಳ್ತಾರೆ ಶರಣರು, ನಾಳೆ ಬರೋದು ನನಗೆ ಈಗೇ ಬರಲಿ, ಈಗ ಬರೋದು ನನಗೆ ಹಿಂದ ಬರಲಿ, ಹಿಂದ ಬರೋದು ನನಗೆ ಈಗಲೇ ಬರಲಿ ಅಂತೇಳಿ ಬಸವಣ್ಣಪ್ಪ ಹೇಳ್ತಾನೆ.
ಹೌದು ಹೌದೌದು.
ಅದಕ್ಕೆ ಇವತ್ತಿನ ದಿವಸ ಏನಾಗಬೇಕು ಅಂತ ಕೇಳಿದ್ರೆ, ನಾವು ನೀವೆಲ್ಲರ ಜೀವನದೊಳಗ ಒಂದು ಗುರಿ ಇರಬೇಕು.
ಹಾ ಹಾ ಏನು?
ಇಲ್ಲಿ ನಮ್ಮ ರಾಯಪ್ಪ ಮಾಸ್ತರವರು ಬಹಳ ಮಾರ್ಮಿಕವಾಗಿ ಬೇಡ್ಕೊಳ್ಳದೆ ಶ್ರೇಷ್ಠ, ಬೇಡುದೇ ಶ್ರೇಷ್ಠ. ಯಾಕಂದ್ರ ಏನು ಪ್ರಥಮದಲ್ಲಿ ಒಂದು ಮಾತಾಡಾರ ಅದೇ ಮಾತಿನ ಅನುಗುಣವಾಗಿ ವಿಷಯ ಪ್ರಸ್ತಾವನೆ ಆಯ್ತು.
ಹೌದು.
ನಾವು ಮಾಡಲಾಕ ಜಗತ್ತದೊಳಗೆ ಬಂದವರು ನನ್ನ ವಾದದ, ಇಲ್ಲ ಬೇಡಲಾಕ ಬಂದವರು ಅವ್ರ ವಾದ ಹಿಡ್ಕೊಂಡ್ರಿ. ಈಗ
ಹೌದೌದು.
ಇಲ್ಲಿ ವಿಷಯ ವಿಂಗಡೆ ಆಯ್ತು. ನಾ ನಿಮಗೊಂದು ಮಾತು ಹೇಳ್ತಾ, ನಾವು ನೀವೆಲ್ಲ ಈ ಭೂಮಿಗೆ ಬೇಡ್ಕೊಳ್ಳಕ್ ಬಂದವರಲ್ಲ,
ಹೌದು. ಏನ್ ಹೇಳ್ತೀರಿಪ್ಪ? ಹಾ
ಬೇಡ್ಕೊಳ್ಳಕ್ ಬಂದವರಲ್ಲ ಅಂತ ತಿಳ್ಕೊಂಡ್ರ ಜೀವನದಲ್ಲಿ ನೀನೊಂದು ಸ್ವಾರ್ಥಕತೆ. ಅದಕ್ಕೆ ಹೇಳ್ತಾರೆ ಮಹಾತ್ಮರು,
ಏನ್ ಹೇಳ್ತಾರೆ ಮಹಾತ್ಮರು?
ನಿನ್ನ ಹೊಲದಾಗ ನೂರು ಚೀಲ ಬೆಳೆದಿತ್ತು,
ಹೌದು.
ಮಂದಿ ಹೊಲದಾಗ ನಿನಕ್ಕಿಂತ ಬಹಳ ನಿರುಸು ಕಣಿಕಿತ್ತು, ನಿರುಸು ಬೆಳೆಯಿತ್ತು.
ಹಾ ಹೌದು.
ಅವ್ರ ಹೊಲ ನಿಮ್ಮ ಹೊಲ ಕೂಡಿ ಹತ್ತೇವ್ ಬಾಂದಿಲ್ಲ ನಡಬರ್ಕ.
ಹೌದೌದು.
ರಗಡ ದೇವ್ರ ಕೊಟ್ಟಾನ ನೂರು ಚೀಲ ಆಗಟ್ಟು ಜ್ವಾಳ ಬೆಳೆದದೆ, ಹೊಲದಾಗ ಮೆದಿ ಬಿದ್ದಾವ.
ಹೌದು.
ಕರೆ ಮಗ್ಗಲ್ ಹೊಲದವನು ಕೊಯ್ದು ಹೋಗದಾನೆ, ನೀವು ಕೊಯ್ದು ಹೋಗದಿ. ಮನಸ್ಸು ಏನತ್ತೈತಿ, ಅವನು ಹೊಲ್ದಂದು ಒಂದ್ ಎರಡು ಹೊರಿ ತಂದು ಹೊಕ್ಕೊಂಡಿದ್ದು ಹೆಚ್ಚಿಗೆ ಮಾಡ್ಕೋಬೇಕಾಗ್ತೈತಿ ಮನುಷ್ಯ.
ನೋಡಲ್ಲಿ
ಆ ಹ
ಖಾಲಿ ನೋಡಿ ಹಿಂದ.
ಏನಂತತಿ ಅವನಿಗಿಂತ ಇನ್ನಿಟ್ಟು ಬೇಕು ಇನ್ನಿಟ್ಟು ಬೇಕತ್ತತಿ.
ಹೌದೌದು.
ಅದಕ್ಕೆ ಹೇಳ್ತಾರೆ ಹಿರಿಯರು, ಸಾಕು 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 ಅಂದವನಟ್ಟು ಶ್ರೀಮಂತಿಲ್ಲ, ಬೇಕು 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 ಅಂದವನತ್ತ ಬಡವರು ಜಗತ್ತಿನಾಗಿಲ್ಲತ್ತ.
ಏನ್ ಹೇಳ್ತಾರೆ? ಹೌದೌದೌದು.
ನೂರು ವರ್ಷ ತನ ಬರೇ ಬೇಕು ಬೇಕು ಅನ್ಕೋತ ಹೊಂಟ ಅವನತ್ತ ಬಿಕಾರಿ ಯಾರು ಇಲ್ಲ.
ಯಾರಿಲ್ಲ. ಹೌದು.
ಸಾಕು, ನಮ್ಮ ಹೊಲದಾಗ ನಾಲ್ಕು ಚೀಲ ಜ್ವಾಳ ಬೀಳದೈತಿ, ಒಂದು ವರ್ಷ ತನ ಕುಂತು ಉಣ್ತೇವಪ್ಪ, ದೇವ್ರು ಕೊಟ್ಟ ತಾಯಿ ದ್ಯಾವಮಾಯಿ ಕೊಟ್ಲ ತಿಳ್ಕೊಂಡು ಸಾಕಪ್ಪ ತಿಳಿ ಅಂತಾರಲ್ಲ, ಅವನು ಶ್ರೀಮ ಅವನಂತ ಶ್ರೀಮಂತ ಯಾರೂ ಇಲ್ಲ.
ಯಾರಿಲ್ಲ. ಹೌದೌದು.
ಆಶಕ್ಕ ಅಳುತ್ತಿಲ್ಲ.
ಹೌದು.
ನೀವೇನ್ ಹೇಳಿದ್ರಿ? ಬೇಡುವುದದ ಜಗತ್ತಿಗೆ ಅಂತೇಳಿ ಬೇಡುವುದಿಲ್ಲ. ಇದೇ ಭಾಗದಾಗ ಹುಟ್ಟಿರ್ತಕ್ಕಂಥ ವಿಜಯಪುರ ಜಿಲ್ಲಾ ನೂತನ ತಿಕೋಟ ತಾಲೂಕು ಬಿಜ್ಜರ್ಗಿ ಗ್ರಾಮದಲ್ಲಿ ಜನ್ಮೆತ್ತಿ ಬಂದು ಇಡೀ ಜಗತ್ತದ ತುಂಬಾ ಜ್ಞಾನದಾಸೋಹ ಮಾಡಿ ಹೋದ ಸಿದ್ದೇಶ್ವರ ಪರಮ ಪೂಜ್ಯರು ಯಾರಿಗ್ಯಾರ ಜಗತ್ತದೊಳಗೆ ಬೇಡಿದ್ರು?
ಯಾರು? ಇಲ್ಲ.
ಯಾರಿಗ್ಯಾರೆ ಸುಮ್ಮ ಇಂಥದ ಒಂದರೆ ಪದಾರ್ಥಗಳು ಬೇಡಿದ್ರು?
ಅವ್ರ ಅವ್ರ ಕಿಸೆಗೆ ಅಂಗಿನೇ ಇದ್ದಿದ್ದಿಲ್ಲ ಸರ್.
ಹೇ,
ಕಿಶೆ ಕಂಗೆಲ್ಲ ಅಂಗಿ ಕಿಶೆ
ಹಾ, ಅಂಗಿ ಕಿಸೆ.
ಎಲ್ಲಿ ಮಾತಾಡ್ತೀಯಪ್ಪೋ? ಇಲ್ಲ, ಕಿಸೆಕಂಗಿಲ್ಲ, ಬರೋಬರ ನಿಂದು. ಇದು ಹೊಸ ಪದ, ಅದು ಬಳಕೆ ಮಾಡ್ಬೇಕು ನಾಳೆ ಹಿಡಿದು.
ಇರ್ಲಿ.
ಹೌದು.
ಬೇಕತ್ತೆ ಯಾರ ಕೈಲಿ ಒಂದು ಪೈಸಾ ಬೇಡಲಿಲ್ಲ, ಯಾರಲ್ಲಿ ಇಂಥ ವಸ್ತು ಬೇಕತ್ತೇಳಿ ಅವರು ತಮ್ಮ ಬೇಡಿಕೆಗಳಿರಲಿಲ್ಲ. ಕರೆ ಜಗತ್ತದೊಳಗ ಮಾಡಿ ಹೋದರು. ಏನಂತ ಕೇಳಿದ್ರ ಜ್ಞಾನದ ದಾಸೋಗ ಮಾಡಿ ಹೋದ್ರು, ಅನ್ನ ದಾಸೋಗ ಮಾಡಿ ಹೋದ್ರು.
ಏನ್ರಿಪ್ಪ?
ಕರೆ ಬೇಡಲಿಲ್ಲ, ಮಾಡಿ ಹೋದ್ರು.
ಹೌದೌದು.
ಜಗತ್ತದ ಜ್ಞಾನ ಇಲ್ಲಿ ನಮ್ಮ ಭಾಗದಾಗ ಬಿತ್ತಿ ಹೋದ್ರು. ಅದಕ್ಕೆ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿ ಹಂಗ ನೀ ಭೂಮಿ ಮೇಲೆ ಬದುಕಿ ಬಾಳಪ್ಪ, ಪ್ರಪಂಚದೊಳಗಿದ್ರು ಕೂಡ ಯಾರಿಗೂ ಬೇಡ ಬೇಡ.
ಹೌದು. ಹಾ, ಯಾಕ್ರಿಪ್ಪ?
ಯಾಕೆ ಬೇಡ ಬೇಡ? ಕಲ್ಯಾಣದ ಶರಣರೆಲ್ಲ, ಕಲ್ಯಾಣದ ಆಗಿನ ಕಾಲ ಬಂದಾಗ ಕಲ್ಯಾಣದ ಶರಣ ಇದೇ ಭಾಗದಾಗ ಅವ್ರಿಗೆ ಬಾಗೇವಾಡಿಯಲ್ಲಿ ಇಂಗಳೇಶ್ವರದಲ್ಲಿ ಜನ್ಮೆತ್ತು ಬಂದು ಬಾಗೇವಾಡಿಯಲ್ಲಿ ತನ್ನ ಬಾಲ್ಯ ಅಭ್ಯಾಸಗಳನ್ನೆಲ್ಲ ಮುಗಿಸಿ ಕೂಡಲದಲ್ಲಿ ಗುರುವಿನ ಕೈಯಾಗ ಶಿಕ್ಷಣ ಕಲಿತು ಬೀದರ್ ಜಿಲ್ಲಾ ಬಾಲ್ಕಿ ತಾಲೂಕು ಬಸವ ಕಲ್ಯಾಣದಲ್ಲಿ ಮಂತ್ರಿ ಸ್ಥಾನ ಪಡ್ಕೊಂಡ.
ಹೌದು ಹೌದು
ಕಲ್ಯಾಣದಲ್ಲಿ ಪ್ರತಿಯೊಂದು ಕಾರ್ಯಕ್ರಮ ಹೌದಂತಕ್ಕಂಥ ವಿಚಾರಗಳನ್ನ ಒಂದು ತತ್ವದ ಒಂದು ಅನುಭವದ ಸುದ್ದಿಗೋಷ್ಠಿಯನ್ನು ಇಟ್ಟು ಇಡೀ ಜಗತ್ತದ ಜನರನ್ನ ಕೈ ಮಾಡಿ ಕರೆಸಿದಂಗ ಮಾಡಿದ ಬಸವಣ್ಣಪ್ಪ, ಕಲ್ಯಾಣದ ಬಸವಣ್ಣಪ್ಪ.
ಹೌದು ಹೌದು ಹೌದು
ಆ ಕಲ್ಯಾಣದಲ್ಲಿದ್ದಿರ್ತಕ್ಕಂಥ ಅರವತ್ತ ಮೂರು ಮಂದಿ ಶರಣರು ಯಾರಿಗೂ ಬೇಡಲಿಲ್ಲ.
ಹೌದು
ಕರೆ ಜಗತ್ತದೊಳಗೆ ಪ್ರಪಂಚ ಮಾಡಿ ಹೋದ್ರು, ಪ್ರಪಂಚ ಮಾಡಿ ಪಾರಮಾರ್ಥ ಗೆದ್ರು.
ಹೌದು ಹೌದು. ಗೆದ್ದವರು
ಯಾರಿಗಾರ ಬೇಡಿದ್ರ ಕೊಡೋತೇಳಿ ಜೋಳಿಗೆ ಹಾಕೊಂಡ್ರ ಕರೆ ನಿತ್ಯ ದಾಸೋಗ ಮಾಡಿದಾರ ಅವರು.
ಯಾರಿಗಿಲ್ಲ. ಹೌದು ಹೌದೌದು.
ಮಾಸ್ತರ, ಬೇಡೋದಂದ್ರೆ ಯಾನು ಬೇಡಬೇಕಾಗ್ಯದ ಅಂತ ಕೇಳಿದ್ರೆ ನೀನು ಅಸತ್ಯದ ಅದಕ್ಕೆ ಹೇಳ್ತಾರೆ ಮಹಾತ್ಮರು.
ಏನ್ ಹೇಳ್ತಾರೆ ಮಹಾತ್ಮರು?
ಕೊಟ್ಟ ಮಾತ ತಪ್ಪಬಾರದು, ಕೊಟ್ಟ ಮಾತ ಮರಿಬಾರದು, ಇಟ್ಟ ಗುರಿ ತಪ್ಪಬಾರದು, ದುಷ್ಟರ ಸಂಘದಲ್ಲಿ ಬೆರಿಬಾರದು, ಹೆಂಡತಿ ಮನ್ಯಾಗ ಮೂರು ದಿನಕ್ಕಿಂತ ಹೆಚ್ಚಿಗಿರಬಾರದು, ಊರಾಗ ಉರಿಬಾರದು, ಕೇರಾಗಿ ಮರಿಬಾರದು, ಸತ್ಯಕ್ಕೆ ಹಿಂದಕ್ಕೆ ಸರಿಬಾರದು.
ಆಹಾ, ಯಾನ್ ಹೇಳಿದ್ರು ನೋಡು, ಎಲ್ಲಾರನ್ನು ಕೇಳಿ ದಂಗಲ್ಲ ಮಾಡಿಬಿಟ್ಟಾರ.
ಹ
ಸರ ಯಾನ ಮಾತಾಡ್ತಾರ ನೀವು ಇದನ್ನ?
ಯಾನಂದ್ರು
ಕೊಟ್ಟ ಮಾತು ತಪ್ಪರ್ದು ಇಟ್ಟು ಗುರಿ.
ಕೊಟ್ಟ ಮಾತ ಮರಿಬಾರದು, ಇಟ್ಟು ಗುರಿ ತಪ್ಪಬಾರದು.
ಇದನ್ನ ಎಲ್ಲಾರಿಗೂ ಹೇಳ್ರಿ ಕರೆ, ನಮಗ್ ಹೇಳ್ಬೇಡ್ರಿ ಇದನ್ನ.
ಯಾಕ
ಇದನ್ನೆಲ್ಲ ನಾವು ಮಾಡೇ ಬಂದೆ ಹಿಂದ.
ನೀನು ಹೇ
ಹಾ, ಕೊಟ್ಟ ಮಾತು ತಪ್ಪಿಲ್ಲ, ಇಟ್ಟು ಗುರಿನೂ ಮರ್ತಿಲ್ಲ ನಾವು.
ವಯಸ್ಸು ಎಟ್ಟಾಗೈತಿ ನಿನಗ
ವಯಸ್ಸೊಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಬಂದದ್ರೀಗ.
ಈಗ?
ಹೌದು,
ಕೊಟ್ಟ ಮಾತ ಮರಿಬಾರದು, ಇಟ್ಟ ಗುರಿ ತಪ್ಪಬಾರದು ಅಂತೇಳಿ ಹಿಂಗ ಅನುಭವಿಗಳು ಹೇಳ್ಯಾರ.
ನಾವು ಇಟ್ಟು ಗುರಿನೂ ತಪ್ಪಿಲ್ಲ, ಕೊಟ್ಟ ಮಾತು ತಪ್ಪಿಲ್ಲ.
ಅಂತ ಸಾಧನೆ ಏನ್ ಮಾಡಿದ್ನು ಸ್ವಲ್ಪ ಹೇಳ ನನಗ.
ಆ ಮತ್ತೆ ಕೇಳಿ ನೀ ಹೇಳ್ತನು. ನಾವೊಂದು ಗುರಿ ಇಟ್ಟಿದ್ದೆ, ನಮ್ಮ ಮಾವನ ಮಗಳು ಬಹಳ ಚಂದದಲು, ಆಕಿನ ತರಬೇಕು ಅನ್ನೋದು ಗುರಿ ನಾ ಇಟ್ಟಿದ್ದೆ.
ಏನು? ಹ
ನಮ್ಮ ನಮ್ಮ ಅಪ್ಪಗೊಂದು ಮಾತು ಕೊಟ್ಟಿದ್ದ, ತಂದೆ ತರ್ತನ ತಂದ.
ಮಾತು ಯಾರಿಗೆ ಕೊಟ್ಟಿದ್ದಿ?
ಹ
ಮಾವನ ಮಗಳನ್ನೂ ಗೆಲ್ತಾನೆ ನಮ್ಮ ಅಪ್ಪ ಕೊಟ್ಟ ಮಾತು ಕರೆಯದ.
ಉಳಿಸ್ಕೊಂಡಿ
ಹಾ, ಮತ್ತ
ಅಂದ್ರೆ ನಿನ್ನೆ ಏನ್ ವಿಚಾರ, ಅತ್ತೆ ಮಗಳ ಆಗಬೇಕಂತೇಳಿ ಗುರಿ ಇಟ್ಟಿದ್ದಿ, ನಿಮ್ಮ ಅಪ್ಪಗ ಮಾತು ಕೊಟ್ಟಿದ್ದಿ, ತಗೊಂಡು ಬಂದಿ,
ಹೌದು. ಹಾ, ತಗೊಂಬಣ್ಣಿ.
ಒಳ್ಳೆ ಕೆಲಸ ಮಾಡ್ದಿ.
ಹೌದು, ಮತ್ತ ಯಾಕ್ರಿಪ್ಪ?
ಯಾಕಂದ್ರ ಇಲ್ಲಿ ನಿಮ್ಮ ಗುರಿ ತಪ್ಪಿ ಹೋಯ್ತು.
ಹಾ, ಮತ್ತೆ ಗುರಿ?
ಈ ಗುರಿ ಅಲ್ಲ, ಪರಮಾತ್ಮನಲ್ಲಿ ಮಾತು ಕೊಟ್ಟಿದ್ದಿ, ಮುಂದಿನ ಗುರಿ ಇಟ್ಟಿದ್ದಿ.
ಹೌದು, ಏನ್ರಿಪ್ಪ?
ಏನಿಟ್ಟಿದ್ದಿ? ನಾನು ಭಗವಂತ ಈ ಭವಬಂಧನದಿಂದ, ಈ ತಾಯಿ ಗರ್ಭದಿಂದ ಸುರುಳಿತ್ ನನಗೆ ಹೊರಗೋಗಿ ನಾನು ಪ್ರಪಂಚ ಒದಿತೀನಿ, ಪಾರಮಾರ್ಥಕ ಬಂದು ಕೂಡ್ತೀನಿ, ಇದೇ ನನ್ನ ಗುರಿ, ಇದನ್ನು ಬಿಟ್ಟು ಮತ್ತೊಂದು ಬಗೆ ಸಂಗಲ ಅಂತೇಳಿ ಪರಮಾತ್ಮನಲ್ಲಿ ಮಾತು ಕೊಟ್ಟಿದ್ದಿ, ಗುರಿನ ಇಟ್ಟಿದ್ದಿ.
ಹಾ ಹಾ, ಹೌದು.
ಖರೆ ಅಲ್ಲಿ ಆ ಗುರಿ ಅದ, ಆ ಗುರಿ ಸಂಗಟ ಹೋಗುತ್ತಾರ ಅವ್ರು. ನೀ ಏನ್ ಮಾಡ್ತಿ? ಇವ ಈ ಗುರಿಗೆ ಬಂದಾನ. ಇಲ್ಲೇ ಒಂದು ಮಾತು ಹೇಳ್ತಾನೆ ನಿನಗ.
ಏನ್ ಹೇಳ್ಬೇಕತ್ರಿ?
ಬಾಲ್ಯದಲ್ಲಿ ಇಪ್ಪತ್ತು ವಯಸ್ಸು ತನನು ಮನುಷ್ಯ ಪ್ರಪಂಚ ಯಾವಾಗ ಬೆನ್ನಿಗೆ ಹತ್ತಲಿಲ್ಲ ನಮಗ.
ಹೌದು ಹೌದೌದು, ಇಪ್ಪತ್ತು ವರ್ಷ ತಕ
ಎಷ್ಟು ವರ್ಷ? ಇಪ್ಪತ್ತು ವರ್ಷ ತನ ಯಾವಾಗ ಬೆನ್ನಿಗೆ ಹತ್ತಲಿಲ್ಲ, ಯಾವಾಗ ದುಃಖ ಆಗ್ಲಿಲ್ಲ ನಮ್ಗೆ. ಇಪ್ಪತ್ತು ವರ್ಷ ತನ ದುಃಖ ಆಗೈತೇನ?
ಇಲ್ಲ ಮಾಸ್ತರ್ ಬಿಡ ಅಂತ ನಿಟ್ಟಿಟ್ಟು ಹತ್ತದಿ ಹೊಟ್ಟೆ.
ಇಪ್ಪತ್ತು ವರ್ಷ ತನ ದುಃಖ ಆಗಿಲ್ಲ, ಚಿಂತೆ ಆಗಿಲ್ಲ, ಏನೋ ಕೊರತೆ ಆಗಿಲ್ಲ, ಯಾವ ಯಾವುದು ಕಷ್ಟ ನಷ್ಟಗಳು ನಿನಗೆ ಇಪ್ಪತ್ತು ವರ್ಷ ತನ ಏನೇನೇನೇನು ಆಗಲಿಲ್ಲ.
ಹೌದು ಹೌದು.
ಯಾಕಾಗಲಿಲ್ಲ?
ಯಾಕ್ರೀಪ
ಇಪ್ಪತ್ತು ವರ್ಷ ತನ ನೀ ಹೆಂಗಿದ್ದೆ ಅಂತ ಕೇಳಿದ್ರೆ ನಿನ್ನಗ ಪ್ರಪಂಚಕ್ಕೆ ಸಂಬಂಧ ಇರ್ಲಿಲ್ಲ. ಹೆಂಗ ಸಂಬಂಧ ಇರ್ಲಿಲ್ಲ?
ಹೆಂಗಿರ್ಲಿಲ್ಲ?
ಈಗ ನಿಮಗೆ ಯಾವರೊಬ್ಬ ದಾರಿ ಹಿಡಿದು ಹೋಗ ಬಂದು ಕೇಳ್ತಾನೆ, ನೀವು ಮನೆ ಮುಂದೆ ನಿಂತಿರ್ತಿ, ನೀ ತೋಟದ ದಂಡಿಗೆ ನಿಂತಿರ್ತಿ, ಏ ತಮ್ಮ ಇದು ಹೊಲ ಯಾರ್ದು?
ಹಾ ನಂಬುದು ನಂಬುದದ.
ನೀ ಏನ್ ಹೇಳ್ತಿ? ನಂಬುದದತ್ತಿ.
ಹೌದು,
ಐತ್ ಮನಿ ಯಾರ್ದತ್ ಕೇಳಿದ್ರೆ ಏನೈತಿ?
ಅದು ನಮ್ಮ ಮತ್ತೆ ಆತನ್ರಿ ನಾ.
ಈಗ ಹೊಲ ಈ ಕುರಿ ಯಾರು ಅಂದ್ರ ದನ.
ಅವು ನಮ್ಮ, ಅವು ನಮ್ಮ.
ಇಪ್ಪತ್ತು ವರ್ಷ ತನ ಹಿಂಗ ನಮ್ಮ ಎತ್ತೀರಿ ನೀವು.
ಹೌದು
ಯಾವಾಗ ಇಪ್ಪತ್ತ ವರ್ಷ ದಾಟ್ತು, ಹಿರಿಯರೆಲ್ಲರೂ ಕೂಡಿ ಇವ ವಯಸ್ಸಿಗೆ ಬಂದಾನ, ಇವ್ರು ಮದುವೆ ಮಾಡ್ಬೇಕಂತ ತಿಳ್ಕೊಂಡು ಏನು ಹೋಗಿ ಕನ್ಯಾ ತೆಗೆದು
ಹೌದು ಹೌದು, ಇದು ಮಾತ್ರ ಕರೆ ನೋಡು. ಹೌದು,
ಕನ್ಯಾ ತೆಗೆದು ಲಗ್ನ ಹೊಡೆದ್ರು, ಮನೆ ಮುಂದೆ ಹಂದ್ರ ಹಾಕಿದ್ರು, ಮಂಟಪ ಹೊಡೆದ್ರು, ಆ ಎರಡು ಕುರ್ಚಿ ಗಂಡ ಹೆಂಡತಿ ಕುರ್ಚಿ ಹಾಕಿದ್ರು. ಆ ಮದುವೆ ಮಂಟಪ ಹೊಡೆದ ಟೈಮ್ದೊಳಗ ಸಹಜ ಬಂದು ಒಬ್ಬ ಕೇಳಿದ್ರ, ತಮ್ಮ ಇದು ಯಾರ್ದು ಲಗ್ನ ಅಂದ್ರ ಏನ್ ಹೇಳ್ತಿ?
ನಂದ.
ನಂದತ್ತಿದಿ.
ಹೌದು ಮತ್ತೆ
ಅಲ್ಲಿ ಹೊಲ ಮನಿ ಕೇಳಿದ್ರ
ಹಾಗ ಮತ್ತೆ ನನ್ನ ಲಗ್ನ ನಂದ ಹೇಳ್ಬೇಕಲ್ಲ.
ನಂದತ್ತಿದಿ.
ಹೌದು ಮತ್ತೆ.
ಅವಾಗ ನೋಡಿದ್ರ ನಂಬದತ್ತಿದಿ, ಈಗ ನೋಡಿದ್ರ ನಂದತ್ತಿದಿ.
ಹೌದು,
ಇಲ್ಲಿ ಎರಡು ಕುರ್ಚಿ ಹಾಕ್ಯಾರಲ್ಲ, ಇದು ಯಾರ್ದತ್ತಿ? ಇದು ನಂದಲ್ಲ,
ಈಚೆ ಕಡೆ ನಂದ, ಆಚೆ ಕಡೆ ನಾನು ಹೆಂತಿದ್ದ.
ನಂದೇ.
ಹೌದು,
ಇಲ್ಲಿ ಹೇಳ್ತೇನೆ ನಿನಗೆ,
ಏನ್ ಹೇಳ್ಬೇಕತ್ರಿ?
ಜಗತ್ತದೊಳಗ ನಂಬುದು ಏನು ಏನ್ ಹತ್ತಿರಲ್ಲ, ನಂಬುದು ಅಂತಕ್ಕಂಥ ಭಾವನೆಗಳಿಟ್ಟುಕೊಂಡು ಜಗತ್ತದೊಳಗ ಪ್ರಪಂಚ ಮಾಡಿದ್ರಿ ದುಃಖ ಕಡಿಮೆ ಆಗ್ತೈತಿ.
ಹಾ ಹಾ ಹೌದು, ನಂಬುದನ ನಂಬುದನಂತೆ.
ನಂಬುದು ನಂಬುದ ತಿಳ್ಕೊಂಡು ಏನ್ ಮಾಡ್ತಿಲ್ಲ.
ಹೌದು
ಅದಕ್ಕೆ ಹೇಳ್ತಾನೆ ಬಸವಣ್ಣಪ್ಪ, ಇವ ನಾರವ ಇವ ನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ, ಇವ ನಮ್ಮ ಮನೆ ಮಾಮನೆ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ.
ಹೌದು ಹೌದು. ಹಾ ಹೌದು ಹೌದು
ನಂದತ್ತ ಯಾವಾಗ ಅಂದಿ ನೀನು, ಅವಾಗ ಬಂಧನ ಆಯ್ತು ನಿನಗ.
ಹೌದು
ಈ ಮಂಟಪ ನಂದಂದಿ, ಕುರುಚಿನೂ ನಂದಂದಿ, ಮಗನ ತಿಳಿದ್ರು ನೋಡು ಜಗತ್ತದೊಳಗೆ ಎಲ್ಲಾ ಬಾಡಿಗೆ ಅದಾವ.
ಹೌದು. ಹಾ ಹಾ, ಅವಾಗ ಬಾಡಿಗೆ ತಂದಿರ್ತೇವಲ್ಲ.
ಆ ಎಲ್ಲಾ ಬಾಡಿಗೆ ಅದಾವ, ಆ ಟೇಜ್ನು ಬಾಡಿಗೆ ಅದ, ಕುರುಚಿನೂ ಬಾಡಿಗೆ ಅದಾವ.
ಹೌದು ಮತ್ತೆ. ಹೌದು ಹೌದು,
ಅತಿದೇನು
ನಂದು.
ಮತ್ತ ಹೊಲ ನಂಬುದನ್ನು ನಡಿತೈತಿ. ನಂಬುದಂದ್ರ ಈಗ ನಂಬುದು ನಿಂಬುದು ಎಲ್ಲಾರು ಕೂಡಿದ್ರ ನಂಬುದಂದ್ರ ಅಷ್ಟು ಮಂದಿ ಬಂದ್ರ ಅದರಾಗ ನಂಬುದನ್ನು ಹೊಲ ನಂಬುದನ್ನು ಮನಿ ನಂಬುದನ್ನು.
ಹೌದೌದು
ಹಿಂದಕ್ಕೆ ನಮ್ಮ ಮುತ್ತೆ ಉಣ್ತಿದ್ದ, ಬರ್ಬರ್ತ ನಮ್ಮ ಅಪ್ಪ ಉಂಡ, ಈಗ ನಾವು ಉಳಕತ್ತೆ ಮುಂದೆ ನಮ್ಮ ಮಕ್ಕಳು ಅಂತ ಇದು ನಂಬುದು.
ಹೌದೌದು,
ನಂದನ ಬೇಡ,
ನಂದು ಅನ್ನಬಾರ್ದು ಹೊಟ್ಟೆ.
ನಂದನಬಾರದು. ಇಲ್ಲಿ ವಿಷಯ ಹಂಗತಿ.
ಮತ್ ಮತ್ ಹ್ಯಾಂತಿನ ಮಾಡ್ಕೋತೀವಿ, ಹ್ಯಾಂತ ನನ್ನ ಕಿರ್ತಾಳಕಿ ನಂದ ಅನ್ಬೇಕ್ರಲ್ಲ, ಒಟ್ರು ನಂಬುದಲಾಕ ಬರ್ತದೇನು?
ಏ ಮತ್ತ ನಾನು ಹೆಚ್ಚಿನ ನಾವಪ್ಪ, ಮತ್ತೆ ಹೆಂಡತಿ ನಾವು ಮಾಡ್ಕೊಂಡಿರ್ತೇವೆ, ನಂದ ಅನ್ಬೇಕಲ್ಲ ಹೆಂಡತಿಗೆ.
ಹ್ಯಾಡ್ತಿ ನಿಂದು.
ಹೆಂಡತಿಗೆ ಎಲ್ಲಾರು ನಮ್ಮದಲ್ಲಾಕ ಬರ್ತತೇನು?
ಹಾ, ಇವ ಹೇಳಿದ್ ಕರೆಕ್ಟ್ ಐತಿ.
ಹಾ ಮತ್ತ
ಎಲ್ಲಾನು ನಮ್ಮದಲ್ಲಕ್ ಬರ್ತದ ಕರೆ, ಹ್ಯಾಣ್ತಿ ನಮ್ಮದಲ್ಲಕ್ ಬರಂಗಿಲ್ಲ.
ಹೌದ್ ಮತ್ತ.
ನಿನ್ನಂತ ಒಬ್ಬ ಡಾಕ್ಟರ್ ಬಳಿ ಹೋಗಿದತ್ತ.
ಹಾ ಹೋಗಿ ಯಾರು ಮಾಡಿದವ?
ಒಂದಿನ ತಂದಿಗೆ ಆರಾಮ್ ತಪ್ಪು ತಗೊಂಡು ಹೋದ ಡಾಕ್ಟರ್ಗೆ ಅಂದತ್ತ, ನೋಡ್ರಿ ಡಾಕ್ಟರ್ ಸಾಬ್ರ, ನಮ್ಮ ತಂದೆ ಅಲ್ಲ ನಿಮ್ಮ ತಂದೆ ತಿಳ್ಕೊಂಡು ಆರಾಮ್ ಮಾಡ್ರಿ ಅಂದತ್ತ.
ಏನಂದತ್ತ? ಹಾ ಹೌದು, ಕರೆ ಇದೆ ಒಂದು.
ಆಯ್ತ ತಿಳ್ಕೊಂಡವ ಟ್ರೀಟ್ಮೆಂಟ್ ಕೊಟ್ಟು ಆರಾಮ್ ಮಾಡ್ದ. ಕೆಲವೊಂದು ದಿವ್ಸ ಬಿಟ್ಟು ತಾಯಿನ ಕರ್ಕೊಂಡು ಹೋದ.
ಹೌದು
ನೋಡ್ರಿ ಸಾಹೇಬ್ರ, ಇದು ನಮ್ಮ ತಾಯಿ ಅಲ್ಲ ನಿಮ್ಮ ತಾಯಿ ಅಂತ ತಿಳ್ಕೊಂಡು ಟ್ರೀಟ್ಮೆಂಟ್ ಕೊಡ್ರಿ ನಮ್ಮ ತಾಯಿಗೆ ಅಂದಾಗ, ಆಯ್ತಪ್ಪ ನನಗ ತಾಯಿ ಸರಿ ತಿಳ್ಕೊಂಡು ಟ್ರೀಟ್ಮೆಂಟ್ ಕೊಟ್ಟ.
ಹೌದು
ಮುಂದೆ ಹ್ಯಾಡ್ತಿ ಕರ್ಕೊಂಡು ಹೋದ.
ಹಾ ಏ
ಹ್ಯಾಡ್ತಿಗೆ ಆರಾಮ್ ತಪ್ತು, ಡಾಕ್ಟರ್ ಮೇಲೆ ಕರ್ಕೊಂಡು ಹೋದ. ನೋಡ್ರಿ ಸಾಹೇಬ್ರ, ನಾನು ಹೇಳ್ತಲ್ಲ
ಏ ಪೋ ಮುಂದೆ ಅನ್ನಕ್ ಹೋಗ್ಬೇಡ್ರಿ.
ನಿಮ್ಮ ಹೆಂಡ್ತಿ ತಿಳ್ಕೋ ತಲ್ಲಕ್ ಬರ್ತೈತೇನ?
ಆ ದಗದ್ ರೂಪಾಟಾಗ ಸರ್ ಹಂಗ ಅನ್ನಕ್ ಹೋಗ್ಬೇಡ್ರಿ ಮುಂದ್ಯಾಗ.
ಅಲ್ಲಾಕ್ ಬರಲಿಲ್ಲ, ಹಂಗ ಅಲ್ಲಕ್ ಬರಲ್ಲ.
ಹೌದೌದು
ಸಮಯ ಸಂದರ್ಭದಲ್ಲಿ ಯಾವ ಪದಾರ್ಥಗಳು ಯಾವ ವಿಷಯಗಳು ಎಲ್ಲಿ ಬಳಸ್ಬೇಕು ಅಲ್ಲೇ ಬಳಸ್ಬೇಕು.
ಹೌದೌದು.
ಡಾಕ್ಟರ್ಗೆ ಅಲ್ಲಕ್ ಬರಂಗಿಲ್ಲ, ಹಂಗ ಹೆಂಡತಿಗೆ ನಮ್ಮದಲ್ಲಕ್ ಬರಂಗಿಲ್ಲ.
ಆ
ಇದು ಹೆಂಡತಿ ನಂದೇ ಅನ್ಬೇಕಾಕೈತಿ, ಕರೆ ಉಳಿದ ವಸ್ತುಗಳೆಲ್ಲ ನಮ್ಮ ಅನ್ಬೇಕಾಕೈತಿ.
ಹೌದು ಹೌದೌದು.
ಈಗ ಮಕ್ಕಳದ ಮಕ್ಕಳು ಹುಡ್ತಾರೆ.
ಹಾ ಹಾ
ಈಗ ಎರಡು ಮೂರು ಮಕ್ಕಳು ಹುಟ್ಟದಾನ ಕೇಳೋಣ, ಈ ಮಕ್ಕಳು ಯಾರು ಅಂತಂದ್ರ
ನಮ್ಮ ಏನಾವತ್ತರು.
ನಮ್ಮ ಅದಾವಂದ್ರೆ ಬದುಕ್ತೀನಿ, ನಂದೇ ಅಂದೆ ಅಂದ್ರ
ಹೌದು, ನಾವು ಬಾರ್ದಿರ್ತಾರ ಹ್ಯಾಂತಿ ನಾನು ಇಬ್ರು ಕೂಡ ಇರ್ತೇವು.
ಹಿಂಗ ತಿಳ್ಕೊಳ್ಳೋದು, ಹಿಂಗ ತಿಳ್ಕೊಳ್ಳೋದು.
ಹೌದು
ಹಿಂಗ ತಿಳ್ಕೊಂಡ್ರೆ ಜಗತ್ತೊಳಗೆ ಬಾಳ್ಲಿಕ್ಕೆ ಬರ್ತೈತಿ.
ಹೌದು.
ಖರೆ ನಂದೊಂದೇ ನಮ್ಮ ಮುತ್ತೆ ಹೇಳ್ತಿದ, ನಂದು ನಂದು ಎಂದು ಬಂಧನದೊಳು ಬಿದ್ದು ಒಂದು ಕಾಣದೆ ಹೋದೆವು ಕತ್ತಿ ಮಗನ ಅಂತ.
ಹಾ
ಹಂಗ ನಂದಂತಕ್ಕಂಥ ವಿಚಾರಗಳನ್ನ ಬಿಟ್ಟು ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳಲ್ಲ.
ಬಿಟ್ಟು ಹೌದೌದು.
ನಾವು ನೀವೆಲ್ಲರೂ ಬಾಡಿಗೆಗೆ ಬಂದಿದ್ದೇವೆ.
ಹಾ ಮತ್ತೆ
ಅದಕ್ಕೆ ಹೇಳ್ತಾನ, ಬಂದಿದಿ ಬಾಜಾರ ಮಾಡುದಕ್ಕ ಸಂತಿ ಮಾಡಿಕೊಂಡು ಹೋಗಾಕ.
ಹೌದಾ, ಸಂತಿ ಮಾಡ್ಕೊಂಡು ಹೋಗಾಕ.
ಎದಕ್ಕ ಸಂತಿ ಮಾಡ್ಕೊಂಡು ಹೋಗ್ಬೇಕ? ನಾವು ನೀವೆಲ್ಲರೂ ಇದಕ್ಕೆ ಬಂದೇವಿ ಅಂತ ಕೇಳಿದ್ರ ಪಾಪ ಪುಣ್ಯದ ಭಾರ ಇಟ್ಟುಕೊಂಡ ಪುಣ್ಯದ ಗಂಟ ಸಂಗ್ರಹ ಮಾಡ್ಕೊಂಡು ಹೋಗ್ಲಿಕ್ಕೆ ಈ ಭೋಗಕ್ಕೆ ಬಂದಿದ್ದೇವಿ, ಬೇಡ್ಕೊಳ್ಳಕಲ್ಲ.
ಹೌದು
ಈ ನೀವು ಯಾಕೆ ಬೇಡ್ಕೊಳಕತ್ತೀರಿ ಅಂದ್ರ ಹೆಂಡ್ರಿ ಮಕ್ಕಳಿಗೆ ಸಲುವು ಸಲುವಾಗಿ ನಾನು ಗಳಿಕೆ ಮಾಡಿ ಇಟ್ಟು ಸಾಯ್ಬೇಕನ್ನೋ ಒಂದು ಉದ್ದೇಶಕ್ಕಾಗಿ ಬೇಡ್ಕೊಳಕತ್ತೀರಿ ವಿನ ಎಲ್ಲಿ ಬೇಡ್ಕೊಳ್ಳುವಂತ ವಿಚಾರಗಳೆಲ್ಲ ಬೇಡ್ಕೊಂಡವ್ರಿಗೆ ಯಾರಿಗೆ ಮುಕ್ತಿ ಆಗಕ್ ತಯಾರಿಲ್ಲ.
ಹೌದೌದು
ಎಟ್ಟು ಬೇಡು ಸುಖ ಸಿಕ್ಕಿಲ್ಲ. ಅದಕ್ಕೆ ಬೇಡುದೊಂದು ಬಿಟ್ಟು ಜಗತ್ತೊಳಗೆ ಮಾಡೋದು ಕಲಿ.
ಹೌದು.
ಏನು ಮಾಡ್ಬೇಕಂತ ಕೇಳಿದ್ರೆ ಪರಮಾತ್ಮನ ಸೇವೆ ಮಾಡಬೇಕು, ಧರ್ಮ ಸಂಗ್ರಹ ಮಾಡಬೇಕು.
ಹಾ ಹಾ ಹೌದು ಹೌದು.
ಹೌದಲ್ಲ? ಧರ್ಮ ಸಂಗ್ರಹ ಮಾಡಬೇಕು, ಪರಮಾತ್ಮನ ಸೇವೆ ಮಾಡಬೇಕು.
ಪರಮಾತ್ಮನ ಪರಮಾತ್ಮನ ಸೇವಾ ಮಾಡ್ರೆ ಮುಕ್ತಿ ಹೋಗ್ತಾರೇನು?
ಎಲ್ಲಿ ಹೊಕ್ಕರ್ಲ
ನಾವು ದಿನಂಪ್ರತಿ ಸೇವನೆ ಮಾಡ್ತೀವಿ, ನಾವ್ಯಾಕೆ ಮುಕ್ತಿ ಹೋಗಂಗಿಲ್ಲ?
ನೀವು ಸೇವನೆ ಮಾಡ್ತೀರ, ನೀವು ಯಾಕೆ ಮುಕ್ತಿ ಹೋಗಂಗಿಲ್ಲ?
ಹಾ ಮತ್ತ
ನಿನಗೊಂದು ಮಾತು ಹೇಳ್ತಾ, ಒಳ್ಳೆ ವಿಷಯ ಕೇಳಿದೆ.
ಏನ್ ಹೇಳ್ಬೇಕತ್ರಿ? ಹೌದು ಮತ್ತ
ಪರಮಾತ್ಮನ ಸೇವೆ ಮಾಡಿದ್ರೆ ಮುಕ್ತಿಗೆ ಹೋಗ್ತೀವಿ ಕರೆ, ದಿನಂಪ್ರತಿ ನಾವು ಮಾಡ್ಲಕತ್ತೀವಿ, ನಾವ್ ಯಾಕೆ ಮುಕ್ತಿಗೆ ಹೋಗಂಗಿಲ್ಲ ಅಂತ ಹೇಳ್ತೀರಿ ನೀವು.
ಹೌದು. ಹೌದು ಮತ್ತ
ಒಂದು ವಿಚಾರ ಹೇಳ್ತಾನೆ, ಭಾಳ ಒಳ್ಳೆ ವಿಷಯ ಕೇಳ್ದಿ.
ಹೌದು.
ಈಗ
ಹಾ ಹಾ
ಒಬ್ಬ ಒಳ್ಳೆ ತತ್ವಜ್ಞಾನಿ ಒಬ್ಬ ಅಥವಾ ಒಳ್ಳೆ ಒಬ್ಬ ಆಫೀಸರ್ಗೆ ಬೇಟ ಬ್ಯಾಡ, ಒಂದು ಪುಣ್ಯಕ್ಷೇತ್ರ ನೋಡ್ಬೇಕಾಗಿರ್ತೈತಿ.
ಹೌದು.
ಇದು ಸಿರಿಸೈಲರನ್ನು, ಕಾಶಿಯರನ್ನು, ಕೇದಾರನ್ನು, ಹುಲಿಜಂತಿಯರನ್ನು ನೀ ಮಾತ್ರ ನೋಡಿಲ್ಲ ಅದನ್ನ.
ಹಾ ಹಾ ಹೌದು.
ಹುಲಿಜಂತಿ ನೀ ನೋಡಿಲ್ಲ, ಬೇಡ ಸರೂರು ಗ್ರಾಮ ನೀ ನೋಡಿಲ್ಲ, ಹೌದಲ್ಲ?
ಹಾ ಹಾ ಹೌದು. ಹೌದು.
ಸರೂರು ಗ್ರಾಮ ನೀ ನೋಡಿಲ್ಲ, ಅದರ ಪತ್ತ ನಿಮಗ ಗೊತ್ತಿಲ್ಲ,
ಹಾ ನಮಗ್ ಕೋಣಿಲ್ಲ ಅದು.
ಕೂನೆ ಇಲ್ಲ.
ಹೌದು.
ಕರೆ ಸರೂರು ಮಠಕ್ಕೆ ಹೋಗ್ಬೇಕಂತೇಳಿ ನೀವು ಹೊಂಟಿದ ಕರೆ, ಸರಿಯಾದ ಪತ್ತಾನೇ ನಿನಗೆ ಸಿಕ್ಕಿಲ್ಲ.
ಹೌದು. ಹೌದು.
ಇನ್ನು ಹೋಗಾವೆಲ್ಲಿ?
ನಿಮ್ಮಂತ ಶಾಣ್ಯರೊಬ್ರು ಕೇಳ್ಕೋತಿಲ್ಲ ನಾವು.
ಶಾಣ್ಯಾರ ಬಳಿ ಕೇಳಿದಾಗ ಅದನ್ನು ಸರೂರಕ್ಕೆ ಹೋಗ್ಲಕ್ಕ ನಿನಗೆ ಗೊತ್ತಾಕತ್ತಿಲ್ಲ.
ಹೌದು ಮತ್ತ
ಇಲ್ಲಿ ಹೇಳ್ತಾನ ಅನುಭವಿ, ಹ್ಯಾಂಗ ಅನುಭವಿಗಳೊಬ್ಬರು ಸರೂರು ನೋಡಿರ್ತಕ್ಕಂತ ಒಬ್ಬ ಅನುಭಾವಿಗಳ ಬಳಿ ನೀವು ಹೋಗಿ ಕೇಳದಂದ್ರ ಮುದ್ದೆ ಬಾಳದಿಂದ ಹಿಂಗ್ ಹೋಗು, ಅಲ್ಲಿ ಹೋಗಿ ಹೊಳ್ಳು ಮುಂದೆ ತೂಗುಟ್ ಹತ್ತದ, ಅಲ್ಲಿ ಸರೂರು ಬರ್ತದ ಅಂತೇಳಿ ಹ್ಯಾಂಗ ಒಬ್ಬ ಅನುಭಾವಿ ನಿನಗ ಅಲ್ಲಿ ಬಟ್ ಮಾಡಿ ಪತ್ತ ತೋರಿಸ್ತಾನಲ್ಲ, ಹಂಗ ಮುಕ್ತಿಗೆ ಹೋಗ್ಬೇಕಾದ್ರ ಒಬ್ಬ ಪತ್ತ ತೋರ್ಸ ಗುರು ಅದಾನ ಮಗನ, ಅವನಿಗೆ ಮಾಡ್ಕೋಬೇಕು, ಅವಾಗ ಮುಕ್ತಿ ಆಗ್ತದ ನಿನಗ.
ಏನ್ ಹೇಳ್ತಾನ? ಹಾ ಹಾ ಓಹೋ, ಹಿಂಗದನ ಇದು?
ಒಬ್ಬ ಮುಕ್ತಿ ಅಂತಕ್ಕಂಥ ಪತ್ತ ತೋರಿಸುವಂತ ಗುರು ಅದನ, ಅವನಿಗೆ ಮಾಡ್ಕೋ, ಅವಾಗ ನಿನ್ನ ಮುಕ್ತಿ ಆಕ್ಕದ.
ಹೌದು.
ಈಗ ಆಗಿನ ಕಾಲಮದಾಗ ಟಪಾಲ್ ಹಾಕ್ತಿದ್ರು.
ಹೆಂಗ್ರಿಪ್ಪ ಅದು?
ಶಿವಣಿಗಿನಿಂದ ಅರಟಾಳಕ್ಕೆ ಹಾಕ್ಬೇಕಾದ್ರ ಅರಟಾಳ ಅಡ್ರೆಸ್ ಸರಿ ಇರಬೇಕು, ಇಲ್ಲ ಹೊಳ್ಳಿ ಶಿವಣಿಗೆ ಬರ್ಬೇಕಾದ್ರೆ ಶಿವಣಿಗೆ ಅಡ್ರೆಸ್ ಸರಿ ಇರ್ಬೇಕತ್ತ.
ಹೌದು.
ಮತ್ತೆ ಎರಡು ಅಡ್ರೆಸ್ ಇಲ್ಲಾರ ಸುಮ್ ಬರಬಡ ಬರೋದಕ್ಕೆ ನೀವು ಆರಾಮಿದ್ರಿ ನಾವು ಆರಾಮಿದ್ರಿ ತೆಗೆದಕ್ಕೆ ಹೋಗಿ ಅಲ್ಲಿ ಪೋಸ್ಟಿಗೆ ಹಾಕ್ಬಿಟ್ರೆ ಅದು ಪತ್ರ ಎಲ್ಲಿಗೆ ಹೋಗ್ಬೇಕು?
ಹರಿದು ಹೋಗಿತ್ತಿರ ಒಲ್ಯಾಗ.
ಹಾ
ಹೌದು ಮತ್ತೆ ಹಂಗ ಹಾಕಿದದ. ಅವ್ರ ಯಾಕಡೆ ಕಳಿಸ್ಬೇಕು ಪಾಪ ಗೊತ್ತಾಗಲ್ಲ.
ಹಾ ಈ ಕಡೆ ಶಿವನಿಗೆ ಅಡ್ರೆಸ್ ಇಲ್ಲ, ಆ ಕಡೆ ಅರಟಾಳ ಅಡ್ರೆಸ್ ಇಲ್ಲ. ನೀವು ಆರಾಮೇನು ನಾವು ಆರಾಮೇನು, ಊಟ ಹೆಂಗಾಗೈತಿ, ಏನು ಕಳಿಸಿರಿ ಏನ್ ಬಿಟ್ಟು ಹಿಂಗೆ ಬರ್ದಕ್ಕೆ ಒಯ್ದು ಪೋಸ್ಟ್ ಡಬ್ಬಿಗೆ ಹಾಕಿದ್ರ ಪತ್ರ ಎಲ್ಲಿ ಹೋಗತ್ತದ?
ಒಲ್ಯಾಗ ಹೋಗದ ಪತ್ರ.
ಒಲ್ಯಾಗ ಹೋಗಂಗಿಲ್ಲ.
ಹೌದು.
ದೇಲ್ಯಾಗ ಒಂದು ವೇಸ್ಟ್ ಪತ್ರದ ಒಂದು ಆಫೀಸ್ ಐತತ್ತ.
ಹಾ ಹಾ
ಇವೇನು ಅಡ್ರೆಸ್ ಇಲ್ಲಾರ್ತಕ್ಕಂಥ ಪತ್ರಗಳು ಒಯ್ದು ಆ ದೇಲಿ ಒಳಗ ವೇಸ್ಟ್ ಪತ್ರಗಳು ಒಯ್ದು ಅಲ್ಲಿ ಸ್ಟಾಕ್ ಹೋಗದಿರ್ತಾರ.
ನೋಡಲ್ಲಿ
ನೀವ ಹುಡುಗಾಡ್ಕೊಂಡ್ ತೊಗೊಂಬರ್ದತ್ ನಿಮಗೆ ಬೇಕಾದಾಗ.
ಅಲ್ಲಿ ಹೋಗಿ ಕರೆ ಅದ ಮತ್ತ.
ಹ್ಮ್ ದೇಲ್ಯಾಗ ಹಂಗ ನೀವು ಅಡ್ರೆಸ್ ಇಲ್ಲಾರ ಪತ್ರ ಆಗಿರಿ.
ಹೌದು.
ಈಗ ನೀವು ಅಡ್ರೆಸ್ ಇಲ್ಲಾರ ಪತ್ರ ಈ ಕಡೆ ಪಕ್ಕ ಗುರುವಿನ ಮಾಡ್ಕೊಳ್ಳಲ್ಲ, ಈ ಕಡೆ ಪಕ್ಕ ದೇವರನ್ನ ಕಾಣಲ್ಲ.
ಹಾ ಹೌದು.
ಸುಮ್ ಯಾರು ರೊಕ್ಕ ಕೊಡ್ತಾರ ಅವ್ರ ಮೇಳ ತಾಳ ಬಡ್ಕೋತ ಹೇಳ್ತೀರಿ, ಮುಕ್ತಿ ಹೆಂಗಾಕತ್ ನಿಮ್ಗೆ?
ಮುಕ್ತಿ ಆಗಲ್ಲ ನಮಗ.
ಹಾ
ಹರ ಹೊರಗಡೆ ಪೇಮೆಂಟ್ ಅಟ್ಟ ಬರ್ತೈತಿ.
ಹಾ ಮುಕ್ತಿ ಆಗಕ್ ಸಾಧ್ಯತೆ ಇಲ್ಲ.
ಹೌದು. ಹೌದು.
ಅದಕ್ಕ ಬಹಳ ಮಾತಾಡೋದಿಲ್ಲ ನಮ್ಮ ಅನುಭವಿಗಳು. ಮಾಳಿಂಗರಾಯನ ಪದ್ಯ ಹಾಡ್ರಿ ಅಂತ ಹೇಳ್ಯಾರ.
ಹಾ ಬಾಳ ಮಾತಾಡಕ್ ಹೋಗ್ಬೇಡ, ಹೊಟ್ಟೆ ನಾಲ್ಕು ನಾಲ್ಕು ತಾಸು ಮಾತಾಡ್ರಿ ಸಾಕು ಹೊತ್ತೊಂದು.
ಬಾ ಸಾಕಾಗ್ಯದ ನಮಗೆ ಈಗ, ಯಾಕಂದ್ರೆ ಇನ್ನೂ ಎರಡು ಮೂರು ದಿನ ಏಕ್ ಹಾಡ್ಬೇಕಾಗೈತಿ.
ಹೌದು.
ಒಂದ್ ನಾಲ್ಕು ನೋಡಿ ಮಾಳಿಂಗರಾಯನ ಪದ್ಯ ಹಾಡಿ ನಮ್ಮ ಇಲ್ಲಿ ಅಣ್ಣಗಳು ಕೂತಿದ್ರು.
ಹಾ ಹಾ
ಒಂದು ಮಾಳಿಂಗರಾಯ ನಾಲ್ಕು ನುಡಿ ಚಾಲ್ ಹಾಡಿ, ಒಂದು ಅಧ್ಯಾತ್ಮದ ವಾದಿ ಒಂದು ಪದ್ಯ ಹಾಡಿ, ನಮ್ಮ ಕುರುಗೋಟ ಗ್ರಾಮದ ಬಾಲಕಿಯರ ಸಂಘಕ್ಕೆ ಚಾನ್ಸ್ ಹೋಗೋ ತಾವು ಶಾಂತತೆ ಕಾಪಾಡಬೇಕು ತಿಳ್ಕೊಂಡು ತಮ್ಮಲ್ಲಿ ವಿನಂತಿ ಬಂಧುಗಳೇ.
ಹೌದು. ಹೌದು.